ಇವತ್ತು ನಾವು ಸುಮಾರು ಹದಿನಾಲ್ಕು ಹಳ್ಳಿ ಗ್ರಾಮ ಪಂಚಾಯತ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಹತ್ತನ್ನು ನಾವು ಹತ್ತು ಗ್ರಾಮ ಪಂಚಾಯತಿಗಳನ್ನು ಇವತ್ತು ಹೋಗಿ ಚೆಕ್ ಮಾಡೋಕ್ಕೆ ಅವಕಾಶ ಆಯಿತು. ಅದರಲ್ಲಿ ಐದು ಪ್ರೈಮರಿ ಹೆಲ್ತ್ ಸೆಂಟರ್ಸು, ಒಂದು ಶಿಶುಪಾಲನಾ ಕೇಂದ್ರ, ಟೋಟ್ಲು ಹದಿನಾರು ಆಫೀಸ್ಗಳನ್ನು ನೋಡ್ದಂಗೆ ಆಯಿತು. ನಾವು ಹೋದ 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 ಸಲ ಹೋದಾಗ ಅದಕ್ಕೂ ಡಿಫ್ರೆನ್ಸ್ ಏನು ಈ ಸಲ ಅಂದರೆ, ಇಲ್ಲಿ ಅಧ್ಯಕ್ಷರ ಊರಲ್ಲೇ ನೀರಿಲ್ಲ. ಆಮೇಲೆ ಆ ಮೆಂಬರು ಊರುಗಳಲ್ಲಿ ಎಲ್ಲೆಲ್ಲಿ ಮೆಂಬರ್ ಇರ್ತಾರೆ ಅಲ್ಲಿ ನಾವು ಹೋಗಿ ನೀವೆಲ್ಲ ನೋಡಿದ್ರಿ, ಆ ಟ್ಯಾಂಕ್ ಹೋಗಿ ಚೆಕ್ ಮಾಡಬೇಕು, ಬೀಗ ಹಾಕ್ಕೊಂಡು ಇದು ಪತ್ತನೇ ಇಲ್ಲ, ಅಲ್ಲೂ ನೀರಿಲ್ಲ. ಸುಮಾರು ಸಮಸ್ಯೆಗಳೇನು ನೀರಿನ ಸಮಸ್ಯೆ ಆಗ್ತಾಯಿದೆ. ಎಲ್ಲ ಒಂದು ಕಡೆ ಇಂಗುಗುಂಡಿಗಳು, ನೀರಿನ ಸಮಸ್ಯೆ. ಹೋದ ಸಲ ಎಲ್ಲ ಹೇಳಿ ಬಂದಿದ್ದೀವಿ. ನಮ್ಮ ಇವರು ಆಲ್ರೆಡಿ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ. ಈ ಎಲ್ಲ ಪಾಯಿಂಟ್ಸ್, ಐದು ಪಾಯಿಂಟ್ಸ್ಗೆ ಇಂಗುಗುಂಡಿ, ಡ್ರಿಂಕಿಂಗ್ ವಾಟ್ರು, ಆರ್ ಒ ಇದು ಚ ಚರಂಡಿ, ಸ್ಟ್ರೀಟ್ ಲೈಟ್ಸು, ಕೆರೆ ಎನ್ಕ್ರೋಚ್ಮೆಂಟ್, ಇಷ್ಟಕ್ಕೆ ನಾವು ಆಲ್ರೆಡಿ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೀವಿ. ಆದರೂ ಇನ್ನೂ ಅವರು ಪ್ರೋಸೆಸ್ಸಲ್ಲಿ ಇದ್ದಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ಹೋಗಿದ್ದ ಹತ್ತು ಪಂಚಾಯತಿ ನಾನು ಯಾವುದೂ ನನಗೆ ಸಮಾಧಾನ ಆಗಲಿಲ್ಲ. ನಾನು ಸ್ವಯಂ ಪ್ರೇರಿತ ದುಕ್ಲು ಅದನ್ನು ದೂರು ದಾಖಲು ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊತಾ ಇದ್ದೀನಿ. ಇನ್ಕ್ಲೂಡಿಂಗ್ that ಯಾವುದದು ಪಿ ಎಚ್ ಸಿ ಸೆಂಟ್ರ್ ಇದೆಯಲ್ಲ, Gounapalli
Gounpalli C H
C S C ಮತ್ತು ಅಡ್ಗಲ್ಲು, ಅಲ್ಲಿ ಏನೂ ಇಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಯಾವುದೋ ಒಂದು ಇದೆಯಲ್ಲ ನಾವು, ಅದು ಪರವಾಗಿಲ್ಲ, ಸ್ವಲ್ಪ ಸುಮಾರಾಗಿತ್ತು ಅಲ್ಲಿ. ಆ ಹೆಣ್ಮಗಳಿದ್ಲಲ್ಲ,
ಅದು ಅಡ್ಗಲ್ ಸರ್, ಅಡ್ಗಲ್ ಚೆನ್ನಾಗಿದೆ ಸರ್, ಅಡ್ಗಲ್ ಚೆನ್ನಾಗಿದೆ.
ಆ ಅಡ್ಗಲ್ ಪರವಾಗಿಲ್ಲ, ಅಡ್ಗಲ್ ಹೆಣ್ಮಗಳಿದ್ದು ಪರವಾಗಿಲ್ಲ.
ಬಟ್ ಅಲ್ಲಿ ಆಂಬ್ಯುಲೆನ್ಸ್ ಇಲ್ಲ ಅಂತ ಹೇಳಿ.
ಇದು ಆಂಬುಲೆನ್ಸ್ ಹೇಳಿದ್ವಿ ಬಿಡ, ಸಪ್ರೇಟ್ ಮಾಡೋದಕ್ಕೆ ಅಂತ ಕೇಸ್ ಇಷ್ಟು ಮಾಡೋದು ಬೇಡ.
ಹಾಂ ಸರ್, ರಾಯಲ್ಪಾಡು ಮತ್ತು ಮುದಿ ಮುದಿಮಡುಗು
ಮುದುಬಡ್ಗು ಆ ರಾಯಲ್ಪಾಡಲ್ಲಿ ಯರಂ ಯಾವುದಾದ್ರು ಯರಂಪಲ್ಲಿ
ಎರಂ ಹಾಂ ಎರಲ್ಪಾಡು
ಎಲ್ಲ ಮಾಡ್ತಾನೆ.
ಎರ ಯರಂವಾರಪಲ್ಲಿ ಅಲ್ಲಿ ಒಂದು ಮಾತ್ರ ಇವತ್ತು ನಾನು ನೋಡಿದ್ದೇನು ಅಂದರೆ, ಪ್ರತಿಯೊಂದು ಐಟಮ್ಗೂ ಏನು ಅವರು ಖರ್ಚು ಮಾಡ್ತಾರೋ ಅದಕ್ಕೆಲ್ಲ ಆನ್ಲೈನ್ ರೆಸಲ್ಯೂಷನ್ ಮಾಡಿ, ಬಟ್ ಅಮೌಂಟ್ ಮೆನ್ಷನ್ ಮಾಡಿಲ್ಲ.
ಯರಂಬಾರಿಪಲ್ಲಿ. ಎರಂಪಾಡಿಪಲ್ಲಿ.
ಆ ಸಂಬಂಧಪಟ್ಟ ಇದಕ್ಕೆ ವಿಷಯಕ್ಕೆ ಆನ್ಲೈನ್ ಅದೊಂದು ಮಾತ್ರ ಇವತ್ತು ನನ್ನ ಡಿಫ್ರೆನ್ಸ್ ಗೊತ್ತಾಯ್ತು. ಅದೊಂದು ಇನ್ನೊಂದು ಯಾವುದೋ ಒಂದು ಊರಲ್ಲಿ
ಅಡ್ಗಲ್ಲನ್ನು ಮಾಡಿದ್ದಾರೆ.
ಅಡ್ಡಗಲ್ಲು, ಅದು ಅದು ಜಾಸ್ತಿ ಇರಲಿಲ್ಲ, ಅದು ಒಂದು ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಬಂದಿದೆ.
ಒಬ್ಬರೇ ಪಿ ಡಿ ಒ. ಅವನೊಬ್ಬನೇ ಪಿ ಡಿ ಒ ಎಜಾಜ್ ಪಾಷ.
ಮಿಕ್ಕಿದ್ದು ಎಲ್ಲ ಸೇಮ್ ಮಾಮೂಲಿ.
ಆದರೆ ಅಡ್ಗಲ್ಲಲ್ಲಿ ಇದು ಬಿಲ್ ಕಲೆಕ್ಷನ್.
ಆ ಬಿಲ್ ಕಲೆಕ್ಟ್ರುಗಳು ಮಾಮೂಲಿ ಅವ್ರದ್ದು ದುಡ್ಡು, ಅದು ಬಿಯಾಂಡ್ ಲಿಮಿಟ್ ಹೋದರೆ ಕೆ ಸಿ ಎಸ್ ಆರ್ permission ತೊಗೋಬೇಕು, ಮಾಡಿಲ್ಲ. ಇವಾಗ ಬೆಳಕ್ಷಣ ಮಾಡಿಬಿಟ್ಟು ಅವನು ಬಡ್ಡಿ ವ್ಯವಹಾರ ಕಟ್ಟಿದ್ದೀನಿ ಅಂತ ಸಾಲ ಕೊಟ್ಟಿದ್ದೀನಿ ರೈತರಿಗೆ, ಸುಮ್ಮ ಸುಮ್ಮನೆ ರಿಸಿಪ್ಟ್ ಯಾರು ತೊಗೊಳಕ್ಕಾಗಲ್ಲ, ಕೊಡೋಕ್ಕಾಗಲ್ಲ. ಇವರೆಲ್ಲ ಒಂದು ಕಡೆ ಇನ್ the name of ಈ ಜನ ಪಬ್ಲಿಕ್ ಅಂತ ಹೇಳ್ಬಿಟ್ಟು ರೈತರು ತೊಗೊಂಡಿದ್ದೀನಿ, ಊರೆಲ್ಲ ಜನ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಬರಬೇಕು ಅಂತ ಹೇಳ್ಬಿಟ್ಟು ಇವರೆಲ್ಲೋ ಬಡ್ಡಿ ವ್ಯಾಪಾರ ಮಾಡ್ತಾರೆ ಅನ್ಸುತ್ತೆ ನನಗೆ. ಇವಾಗ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಅದೊಂದು ಹೊಸದು ಇವತ್ತು ಗೊತ್ತಾಯ್ತು ನನಗೆ. ಬಡ್ಡಿ ವ್ಯಾಪಾರ ಮಾಡ್ತಿದ್ದ ತಕ್ಷಣ ಅವ್ನ ಮಕ್ಕ ಒಂಥರ ಆಗೋಯ್ತು ನನಗೆ.
ದುಡ್ಡು ಕಲೆಕ್ಟ್ ಮಾಡಿದ್ದಾರೆ, ಸಾಲ ತೋರ್ಸೋದು ಗೌರ್ಮೆಂಟ್ಗೆ. ಇವರು ಬ ಬಡ್ಡಿ ವ್ಯವಹಾರ ಮಾಡೋದು, ಐದು ತಿಂಗಳು ಆರು ತಿಂಗಳು ಬಡ್ಡಿ ವ್ಯವಹಾರ ಮಾಡೋದು. ಈ ಥರ ದಂಧೆಗಿಳಿದ್ರು P D P D ಒಗಳು. ಸ್ವಲ್ಪ ನೀವು ಕಣ್ಣಾಕ್ಬೇಕು, ಇವುಗಳು ಚೆಕ್ ಮಾಡ್ಬೇಕು ನೀವು. ಈ ಏನು ನಾವು ಇವಾಗ ಮೊದಲೊಂದು ಒಂಬತ್ತು, ಇದೊಂದು ಹತ್ತು, ಮೊದಲೊಂದು ಎರಡು, ಹನ್ನೊಂದು, ಒಂದು ಇಪ್ಪತ್ತೊಂದು, ಇಪ್ಪತ್ತೊಂದು ಆಯ್ತಲ್ಲ,
ಹೌದು ಸರ್, ನಾಲ್ಕು ಇದಾವೆ ಸರ್.
ಇನ್ನು ನಾಲ್ಕಿದೆ. ಟೋಟ್ಲ್ ಇಪ್ಪತ್ನಾಲ್ಕು, ಇಪ್ಪತ್ತೈದ ಅಂದರೆ ಇಪ್ಪತ್ತಾಗಿದೆ, ಇಪ್ಪತ್ತೈದು, ಇಪ್ಪತ್ತೊಂದಾಗಿದೆ.
ಇಪ್ಪತ್ತೈದು ಸರ್. ಅಲ್ಲ, ಇಪ್ಪತ್ತೊಂದಾಗಿದೆ ಸರ್.
ಎಲ್ಲ ಪಂಚಾಯತಲ್ಲಿ ಡಿಫೆನ್ಸ್ ಏನಿಲ್ಲ, ಎಲ್ಲ ಅದೇ ಅಣ್ತಮ್ಮಂದರು. ಆ ಲೆಟರ್ಗಳೆಲ್ಲ ಸಿಗ್ತವೆ, ಕೊಟೇಶನ್ಗಳೆಲ್ಲ ಇವರೇ ಸೃಷ್ಟಿ ಮಾಡ್ಕೊತಾರೆ, ಅವ್ನು ಕೊಡೋಂಗೇ ಇಲ್ಲ.
ಕೊಟೇಶನ್
ಕೊಟೇಶನ್ ಕೊಟ್ಟರೆ ಇವ್ರು ಸೈನ್ ಹಾಕಿ ಕೊಡಬೇಕು. ಯಾರು ಕೊಟೇಶನ್ ಅಪ್ಲೈ, ಮೂರು ಜನ ಅಪ್ಲೈ ಮಾಡ್ತಾವ್ರು ಮಾಡಬೇಕು. ಇವರು ಯಾವುದು ಅಪ್ರೂವ್ ಅಂಗೀಕಾರ ಮಾಡ್ತಾರೋ ಅದು ಮಾತ್ರ ಸೈನ್ ಇದೆ, ಮಿಕ್ಕಿದ್ದು ಯಾವುದೂ ಇಲ್ಲ.
ಇವು ಅದು ಇಲ್ಲ.
ಕೆಲವು ಬ್ಲ್ಯಾಂಕು, ಹೋದ ಸಲ ಹೇಳಿದೆ ಬ್ಲ್ಯಾಂಕು, ಇವರು ಇವ್ರ ಕಂಪ್ಯೂಟ್ರೆಲ್ಲ ಪ್ರಿಂಟ್ ಮಾಡ್ಕೊಂಡಿದ್ದಾರೆ. ಇದು ಒಂದು ಅಕ್ಷಮ್ಯ ಅಪರಾಧ. ಈ ಪಂಚಾಯತ್ ರಾಜ್ ಮಾಡಿದ್ದ ಉದ್ದೇಶ ಜನಗಳಿಗೆ ಅಧಿಕಾರ ಡಿಸ್ಟ್ರಿಬ್ಯೂಷನ್ ಆಗಲಿ ಅಂತ, ಹಳ್ಳಿ ಹಳ್ಳಿಗೂ ಗ್ರಾಮ ಗ್ರಾಮಕ್ಕೂ ಅಧಿಕಾರ ಡಿಸ್ಟ್ರಿಬ್ಯೂಷನ್ ಆಗಿ ಜನಗಳು ಒಳ್ಳೇದಾಗಲಿ ಅಂತ. ನಮ್ಮ ದುರಾದೃಷ್ಟ, ಈ ಎಲ್ಲಿ ಪವರ್ ಜಾಸ್ತಿ ಡಿಸ್ಟ್ರಿಬ್ಯೂಷನ್ ಆಗಿದೆಯೋ ಅಲ್ಲೆಲ್ಲ ಕರಪ್ಷನ್ ಜಾಸ್ತಿ ಆಗಿದೆ ಅಂತ ಬಂದಟ್ಟಾಯ್ತು ಇವತ್ತು ನಮಗೆ. ಆಮೇಲೆ ಗೌನ್ಪಲ್ಲಿಯಲ್ಲಿ ನೋಡಿದ್ವಿ ನಾವು, ಆ ಅಮ್ಮ ಬಂದೇ ಇಲ್ಲ. ಆ ನಾನು ಬೆಂಗಳೂರಲ್ಲಿ ಒಂದು ಹಿಡಿದೆ, ಏನು ಬಿ ಬಿ ಎಂ ಪಿಯಲ್ಲಿ ಅಮ್ಮನ ಪರವಾಗಿ ಬಂದು ಮಗ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಇವತ್ತು ಗೌನ್ಪಲ್ಲಿಯಲ್ಲಿ ಅಮ್ಮನ ಪರವಾಗಿ ಬಂದು ಮಗ ಕೆಲಸ ಮಾಡೋದು, ನಾನೇ ಸೂಪರ್ವೈಸ್ ನೋಡ್ಕೊತೀನಿ ಸರ್ ಅಂತ. ನಾವು ಅದು ಇದು ನೋಡಿದ ತಕ್ಷಣ ಬ್ಯಾ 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 ಅಂದ್ಬಿಟ್ಟ. ಆಮೇಲೆ ಇನ್ನೊಂದು ಆಘಾತವಾದ ಕೆಲಸ ಆಗಿದ್ದು ಅಂದರೆ, ಅವನು ಯಾರೋ ಶ್ರೀನಿವಾಸನ, ನಾರಾಯಣ ಸ್ವಾಮಿನ ಶ್ರೀನಿವಾಸ ಶ್ರೀನಿವಾಸ ಅನ್ನೋನು ಮೂರು ಲಕ್ಷ ಕೊಟ್ಟಿದ್ದೀನಿ, ನನಗೆ ರಿಸಿಪ್ಟ್ ಕೊಟ್ಟಿಲ್ಲ ಅಂತ. ಅದು ಕೊಟ್ಟರೆ ಅಲ್ಲಿ ಪಾಸ್ ಆಗಬೇಕು, ರೆಸಲ್ಯೂಷನ್ ಪಾಸ್ ಮಾಡಿ ಅವ್ನು ಕೊಡಬೇಕು, ಏನಿಲ್ಲ. ಇವನು ಮೂರು ಲಕ್ಷ ಕೊಟ್ಟಿದ್ದೀನಿ ಅಂತ ಒಪ್ಕೊತಾನೆ ಅಕೌಂಟೆಂಟು. ಆಮೇಲೆ ತಮಾಷೆ ಏನು ಅಂದರೆ, ಇವನು ಕಲೆಕ್ಷನ್ ಡೈಲಿ ಹತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡ್ತಾನೆ ವಿತೌಟ್ ಪರ್ಮಿಷನ್ನು. ಅಲ್ಲಿ ಡಿಪಾಸಿಟ್ ಮಾಡಿದ್ದಾನೆ, ಇವನು ಡಿಪಾಸಿಟ್ ಮಾಡ್ಕೊತಾ ಇದ್ದಾನೆ ಫೆಬ್ರವರಿಯಿಂದ.
ಫೆಬ್ರವರಿಯಿಂದ ಇಲ್ಲಿವರೆಗೆ
ಇವನು ಲೈಸೆನ್ಸ ಕೊಟ್ಟಿಲ್ಲ ಪಂಚಾಯತಿಂದ. ಇವನು ಟೋಲ್ ಕಲೆಕ್ಷನ್ ಮಾಡೋದು, ಫೀಸ್ ಕಲೆಕ್ಷನು. ಅವನು ಒಂದು ಸಾವಿರ ಬರುತ್ತೆ ಅಂತ ಹೇಳ್ತಾನೆ, ಲೋಕಲ್ ಅವ್ರು ಹತ್ತು ಸಾವಿರ ಬರುತ್ತೆ ಅಂತ ಹೇಳ್ತಾರೆ. ತಿಂಗಳಿಗೆ ಮೂರು ಲಕ್ಷ ನಿಂದೋಯ್ತು ಅದಲ್ಲಿ ಸುಮ್ಮನೆ. ಅವನು ಇಪ್ಪತ್ತು ಮೂವತ್ತು ವರ್ಷ ಮಾಡ್ತಾ ಅನ್ನೋ ಅನುಭವಿಸ್ತಾ ಅವನು. ಈ ಥರ ಗ್ರಾಮ ಪಂಚಾಯತಿಗಳು ಮಾಡ್ತಾ ಇದ್ರೆ ಹೆಂಗೆ ಉದ್ಧಾರ ಆಗುತ್ತೆ ಗ್ರಾಮ ಪಂಚಾಯತಿ? ಅವರು not only cheated ಗ್ರಾಮ ಪಂಚಾಯತಿ, cheated general public, cheated the government. ಇಂಥವೆಲ್ಲ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದ್ದೀನಿ ನಮ್ಮ ಇವರು ಆಲ್ರೆಡಿ.
ಹದಿನೈದು ವರ್ಷ ಆಯಿತು ಎಪ್ಪತ್ತೆರಡು ಅಂಗಡಿಗಳು.
ಹಾಂ, ಆಮೇಲೆ ಹದಿನೈದು ವರ್ಷದಿಂದ ಎಪ್ಪತ್ತೆರಡು ಅಂಗಡಿಗಳು ಆಕ್ಷಣ ಮಾಡೋದಲ್ಲ, ಸಬ್ಲೀಸು ಆಗಿದೆ. ಅಲ್ಲಿ ಇವತ್ತು ಲೀಸ್ ಮಾಡಿ ಐದು ಸಾವಿರ ಬರ್ಬೋದು, ಮೂರು ಸಾವಿರ ಬರ್ಬೋದು, ಒಂದು ಸಾವಿರ ಕೊಟ್ಟಿದ್ದಾರೆ ಅವರು ಅಧ್ಯಕ್ಷರಿಗೆ ಆಲ್ರೆಡಿ. ಇವರು ಪಾರ್ಟಿ ನಮ್ಮ ಪಂಚಾಯತ್ ಅಧ್ಯಕ್ಷ ಪಾರ್ಟ್ ತ್ರೀ ಏನಾ ನೀವು ಮಾಡೋದು?
Forty three A.
Part three ಏನಲ್ಲಿ ಆಲ್ರೆಡಿ ಅಮ್ಮ ಶೋಕಾಸ್ ನೋಟಿಸ್ ಕೊಟ್ಟಿದ್ರೆ ಡಿಸ್ಕ್ವಾಲಿಫಿಕೇಷನ್ಗೆ ರೆಕಮೆಂಡ್ ಮಾಡ್ತಾರೆ, ಅದು ಕಾನೂನುಬದ್ಧವಾಗಿ ಮಾಡ್ತೀವಿ ಈ ಥರ. ಆದರೆ ಅಮ್ಮನ ಪ ಅಧ್ಯಕ್ಷ ಅಮ್ಮ ಮಗ ಬಂದು ಕೆಲಸ ಮಾಡೋದು. ನಾವು ನಾಲ್ಕು ಕ್ವಶನ್ಸ್ ಕ್ರಾಸ್ ಮಾಡಿದ ತಕ್ಷಣ ಬ್ಯಾ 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 ಅಂದ್ಬಿಟ್ಟ. ಈ ಥರ ವ್ಯವಸ್ಥೆ ಇದೆ ಇದು.
ಅಧ್ಯಕ್ಷ ಗಂಡ.
ಇಲ್ಲ ಇಲ್ಲ.
ಹಾಂ, ಅವನು ಉಪಾಧ್ಯಕ್ಷ, ನಾನು ಉಪಾಧ್ಯಕ್ಷ ಮಾತಾಡಬೇಕು ಅಂದ. ನಾನು ಅವನೇ ಅಂದ್ಕೊಂಡೆ. ಲಾಸ್ಟ್ ಎಲ್ಲಿ ಉಪಾಧ್ಯಕ್ಷ ಹೆಸರೇ ಅಂದ ತಕ್ಷಣ ನಾನು ಹೆಂಡ್ತಿ ಅಂತಾನೆ ಅವನು. ಹೆಂಡ್ತಿ ಪರವಾಗಿ ಉಪಾಧ್ಯಕ್ಷ, ಅವ್ರ ಮಗ ಮತ್ತು ಗಂಡ ಉಪಾಧ್ಯಕ್ಷ ಪರವಾಗಿ. ಈ ಥರ ವ್ಯವಹಾರ ನಡೆದು ತಪ್ಪು. ಹೆಂಡ್ತಿ ಮೆಂಬರ್ ಆದರೆ ಗಂಡ ಬಂದು ವ್ಯವಹಾರ ಮಾಡೋಕ್ಕಾಗಲ್ಲ, ಹೆಂಡ್ತಿನೇ ಮಾಡಬೇಕು. ಇವ್ರು ಏನು ಮಾಡ್ತಾರೆ, ಎಲ್ಲ ವ್ಯವಹಾರ ಏನು ಮಾಡ್ಬಿಡ್ತಾರೆ, ಆ ಅಮ್ಮನ ಬರೀ ಸಿಗ್ನೇಚರ್ ಹಾಕಿಸ್ತಾರೆ. ಆ ಥರ ಆಗುತ್ತೆ ಇದು. ಅದು ನಮ್ಮ ದಿಂಬಾಲಲ್ಲಿ ಇತ್ತಲ್ಲ ಅಧ್ಯಕ್ಷ, ಅವನ ಹೆಂಡ್ತಿನ ಅವನ ಅಧ್ಯಕ್ಷನ, ಅವನೇ ಅಧ್ಯಕ್ಷನ.
ಏ ಅವನು ಅವರೇ ಅವರೇ.
ಯಾಕಂದರೆ ಇದೆಲ್ಲ ಬರೀ ಈ ಥರ ನಮಗೆ ಗೊತ್ತಾಗೋದಿಲ್ಲ. ನೀರೇ ಇಲ್ಲ, ಅಧ್ಯಕ್ಷ ನಿಮ್ಮ ಊರಲ್ಲಿ ನೀರೇ ಇಲ್ಲ, ಈ ಥರ ಅದು ಏನಾಗುತ್ತೆ? ಈ ಥರ ಸ್ವಲ್ಪ ನಾವು ನಿರ್ದಾಕ್ಷಿಣ್ಯವಾಗಿ ಇದೆಲ್ಲ ಕೆಲಸ ಮಾಡಲೇಬೇಕು. ನಾವು ಮಾಡೋದೆಲ್ಲ ನಿಮ್ಮ ಸಹಕಾರ ಇದೆ. ಬೆಳಗ್ಗಿಂದ ನಮ್ಮ ಜೊತೆಯಲ್ಲಿ ಪಾಪ ಹತ್ತು ಗಂಟೆಯಿಂದ ನೀವು ಇವಾಗ ಒಂಬತ್ತು ಗಂಟೆ ಆಗಿದೆ, ಒಂಬತ್ತು ಗಂಟೆ ಇದ್ದೀರಿ. ನಿಮ್ಮ ಪ್ರೆಸ್ ಬರೆಯೋಕ್ಕಾಗದೇ ಇದ್ದರೂ ಪಾಪ ನಮ್ಮ ಜೊತೆಗಿದ್ದೀರಿ. ನಿಮ್ಮ ಒಂದು ಏನು ಜನಸೇವೆ ಮಾಡಬೇಕು ಅಂತ ಇಚ್ಛೆ ಇದೆಯಲ್ಲ, ಅದಕ್ಕೆ ನಾನು ಎಲ್ಲ ನಮ್ಮ ಪತ್ರಕರ್ತರಿಗೆ ಧನ್ಯವಾದ ಕೇಳಿ ಇಷ್ಟಪಡ್ತೀನಿ. ನಮ್ಮ ಹೆಣ್ಮಕ್ಳು ಪಾಪ ಬೆಳಗ್ಗೆ ಎಂಟುವರೆಗೆ ಬಿಟ್ಟಿದ್ದಾರೆ. ನಮ್ಮ ಲೋಕಾಯುಕ್ತ ಆಫೀಸ್ ಎಲ್ಲ ಸ್ಟಾಫು, ನಮ್ಮ ಅಂತೋನಿ ಸಾಹೇಬರು, ಅರವಿಂದ್ ಸಾಹೇಬರು, ನಮ್ಮ ಸರ್ವೇಶು, ನಮ್ಮ ಸತೀಶ್ ಚಂದ್ರ, ಸುಧೀರ್, ಎಲ್ಲರೂ ಬೆಳಗ್ಗೆನೆ ಮಳೆ ಬೀಳ್ತಾ ಇದ್ದು, ಜಟ್ ಜಟ್ ಮಳೆ. ನಾನು ಫೋನ್ ಮಾಡಿದೆ ಇವ್ರಿಗೆ, ಸರ್ ಮಾಡ್ಕೋದಕ್ಕೆ ಇದು ಬರ್ತಾ ಇದ್ದೀನಿ, ಯಾವುದು ಎಚ್ ಕ್ರಾಸು ಬಂದ್ಬಿಡ್ತೀವಿ ಸರ್ ಒಂಬತ್ತುವರೆಗೆಲ್ಲ ಅಂತ. ಈ ಮಳೆ ಅಪ್ಪ ಹೆಂಗಪ್ಪ ಹೋಗೋದು ಅಂತ ಇದ್ದೆ ನಾನು.
ಒಂಬತ್ತು ಗಂಟೆಗೆ.
ಕರೆಕ್ಟಾಗಿ ಎಲ್ಲ ಭಗವಂತ ಅವಕಾಶ ಕೊಟ್ಟ. ಇನ್ನೊಂದು ಮೂರು ಉಳ್ಕೊಂಬಿಡ್ತು, ನಾಲ್ಕು ಉಳ್ಕೊಂಬಿಡ್ತು.
ನಾಲ್ಕು.
ಅದು ಇನ್ನೊಂದು ನೆಕ್ಸ್ಟ್ ಸ್ಯಾಟರ್ಡೆ ಆಗಲ್ಲ, ಸೆಕೆಂಡ್ ಸ್ಯಾಟರ್ಡೆ ಬರುತ್ತೆ, ಆಗಲ್ಲ.
ಅದೇ ಅದ್ರ ಅದನ್ನ ನೆಕ್ಸ್ಟ್.
ಅದು ಸ್ಯಾಟರ್ಡೆ ಇದ್ದರೆ ಒಂದು ದಿವಸ ಅದು ಮುಗಿಸ್ಬಿಡ್ಬೇಕು, ಒಂದು ಸಲ ಆಗ್ಬಿಡ್ಬೇಕು ನನ್ನ ತಾಲೂಕು. ನಿಮ್ಮ ಎಲ್ಲರ ಸಹಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೀನಿ. ಒಂಬತ್ತು ಗಂಟೆ ಆಯ್ತು.